ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗ ಆಚಾರಿ. ಇವತ್ತಿನ ಯಾವ ಔಷಧಿ ಬಗ್ಗೆ ಹೇಳ್ತಿದ್ದೇನಪ್ಪ ಅಂದರೆ, ಒಂದು ಹೆಣ್ಮಗಳಿಗೆ ಮಕ್ಕಳಾಗಲಿಲ್ಲ ಅಂದರೆ ಕೆಲವೊಂದು ಕಾರಣಗಳು ಇರ್ತವೆ. ಅದು ಏನು ಕಾರಣಪ್ಪ ಅಂದರೆ, ಕರೆಕ್ಟಾಗಿ ತಿಂಗಳ ಡೇಟ್ ಆಗ್ತಾ ಇರಲ್ಲ. ಒಂದೊಂದು ತಿಂಗಳ ಮುಂದೆ ಒಂದೊಂದು ತಿಂಗಳ ನಿಂತದಂತ ನಮಗನ್ಸುತ್ತೆ, ಹೋಗಿ ಟೆಸ್ಟ್ ಮಾಡಿದರೆ ನಿಂತಿರಲ್ಲ. ಅಂದರೆ ಇದು ಮುಟ್ಟು ಚೆನ್ನಾಗಿ ಆಗ್ತಾ ಇಲ್ಲ ಅಂತ ಒಂದು ಸಮಸ್ಯೆ ಇದು. ಮತ್ತು ಬೇಗನೆ ಇನ್ನು ಒಂದು ತಿಂಗಳು ಇರ್ತದೆ, ಹದಿನೈದು ದಿನದಾಗ ಡೇಟ್ ಹಾಕತ್ತಿದ್ರ ಅಂತಂದರೆ ಹಂಗೂ ಮಕ್ಕಳಾಗಲ್ಲ. ಬೇಗ ಡೇಟ್ ಆದ್ರೂ ಮಕ್ಕಳಾಗಲ್ಲ. ಮತ್ತು ಒಂದೊಂದು ತಿಂಗಳ, ದೀರ್ಘ ತಿಂಗಳ, ಎರಡೆರಡು ತಿಂಗಳ ತಡೆದು ತಡೆದು ಡೇಟ್ ಆದ್ರೂ ಮಕ್ಕಳಾಗಲ್ಲ. ಇದು ಒಂದು ಹೆಣ್ಮಕ್ಳ ಸಮಸ್ಯೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಹಾಗಾಗಿ ಮಕ್ಕಳಾಗಲ್ಲ. ಎಲ್ಲಿ ಹೋದ್ರೂ ಔಷಧಿ ತಗೊಂಡ್ರೂ ಆಗಲ್ಲ, ಡಾಕ್ಟರ್ ಟ್ರೀಟ್ಮೆಂಟ್ ತಗೊಂಡ್ರೂ ಆಗಲ್ಲ. ಇದನ್ನ ಫಸ್ಟು ಮಕ್ಕಳಾಗ ದಂಪತಿಗಳು ತಿಳ್ಕೊಬೇಕಾದ ವಿಷಯ. ತಿಂಗಳು ಒಳಗಡೆ ಹದಿನೈದು ದಿವ್ಸಕ್ಕೊಮ್ಮೆ ಡೇಟ್ ಆದರೆ ಮಕ್ಕಳಾಗಕ್ಕೆ ಚಾನ್ಸ್ ಇಲ್ಲ. ಒಂದು ತಿಂಗಳ ಎರಡು ತಿಂಗಳ ತಡೆದು ತಡೆದು ಡೇಟ್ ಆದ್ರೂ ಮಕ್ಕಳಾಗಲ್ಲ. ಯಾವ ಥರ ಔಷಧಿ ತಗೊಂಡ್ರೂ ಆಗಲ್ಲ, ಡಾಕ್ಟರ್ ಟ್ರೀಟ್ಮೆಂಟ್ ತಗೊಂಡ್ರೂ ಆಗಲ್ಲ. ಅದಕ್ಕಾಗಿ ಕರೆಕ್ಟ್ ಡೇಟ್ ಆಗಲಕ್ಕೆ ನಮ್ಮ ಹತ್ರ ಔಷಧಿ ಇದೆ. ಅದು ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬನ್ನಿ ಹೋಗಿ. ಈ ಥರ ಬರ್ತದೆ ನಮ್ಮ ಹತ್ರ ಔಷಧಿ, ಈ ಥರ ಬರ್ತದೆ ನೋಡ್ಕೊಂಬಿಡಿ, ಈ ಥರ ಬರುತ್ತೆ. ಆದರೆ ಇದ್ರ ಹೆಸರು ಹೇಳಂಗಿಲ್ಲ, ಯಾಕಂದರೆ ನಾವು ನಾವೇ ಕೊಡ್ತೀವಲ್ಲ ಔಷಧಿ, ಹೆಸರು ಹೇಳಕ್ಕೆ ಬರಲ್ಲ ಇದು. ನೀವು ಏನಾದರೂ ಈ ಔಷಧಿ ಬೇಕೆಂದರೆ ನಮ್ಮ ಹತ್ರ ತಗೋಬೇಕು. ಈ ಮುಂಜಾನೆ ಮೂರು ಡಕ್ಕನು ಮೂರು ಡಕ್ಕನ್ ಔಷಧಿ, ನಾಲ್ಕು ಡಕ್ಕನ್ ನೀರು, ಮತ್ತು ಸಂಜೆಲೆ ಮೂರು ಡಕ್ಕನ್ ಔಷಧಿ, ನಾಲ್ಕು ಡಕ್ಕನ್ ನೀರು ತಗೊಂಡು ಮುಂಜಾನೆ ಸಂಜೆಲೆ ಸಾಯ ಮುನ್ ಬೆಳಗ್ಗೆ ಸಾಯಂಕಾಲ ಕುಡ್ಕ ಅಂತ ಹೋದರೆ ಈ ಔಷಧಿ ಕಂಪಲ್ಸರಿ ಡೇಟ್ ಕರೆಕ್ಟ್ ಆಗುತ್ತದೆ. ತಿಂಗಳ ತಿಂಗಳ ಕರೆಕ್ಟ್ ಡೇಟ್ ಆಗುತ್ತದೆ. ಇನ್ನು ಕರೆಕ್ಟಾಗಿ ಶುರು ಮಾಡುತ್ತೆ, ಅದು ಕರೆಕ್ಟ್ ಡೇಟ್ ಆಗುತ್ತದೆ. ಅವಾಗೆ ಯಾವ ಔಷಧಿ ತಗೊಂಡ್ರು ಮಕ್ಕಳಾಗುತ್ತದೆ, ಯಾವ ಡಾಕ್ಟರ್ ಬೆಲೆ ತೋರಿಸ್ಕೊಂಡ್ರು ಮಕ್ಕಳಾಗುತ್ತೆ. ಎಲ್ಲಿ ಹೋದ್ರು ಡಾಕ್ಟರ್ ಬೆಲೆಗೆ ಹೋದ್ರೂ ಫಸ್ಟು ಇದನ್ನೇ ಕರೆಕ್ಟ್ ಮಾಡೋಕ್ಕೆ ನೋಡ್ತಾರೆ. ಅಲ್ಲಿ ಡಾಕ್ಟರ್ ಬೆಲೆ ಆಗಲಿಲ್ಲ ಅಂದರೆ ನಮ್ಮ ಹತ್ರ ಬಂದು ತಗೋಬೋದು. ನೀವು ಎಲ್ಲಾರು ಡಾಕ್ಟರ್ ಬೆಲೆಗೆ ಹೋಗ್ರಿ, ನೀವು ತೋರ್ಸ್ಯಾರಿ, ಅಲ್ಲಿ ತೋರ್ಸಲಕ್ಕಾಗಿನೂ ನಿಮ್ಗೆ ಕರೆಕ್ಟ್ ಡೇಟ್ ಆಗಲಿಲ್ಲ ಅಂದರೆ ನಮ್ಮ ಹತ್ರ ಬರ್ರಿ, ನಾವು ಔಷಧಿ ಕೊಡ್ತೀವಿ, ಕರೆಕ್ಟ್ ಡೇಟ್ ಆಗುತ್ತೆ. ಡೇಟ್ ಕರೆಕ್ಟ್ ಆದಮೇಲೆ ನಾವು ಔಷಧಿ ಕೊಡ್ತೀವಿ, ಕಂಪಲ್ಸರಿ ಮಕ್ಕಳಾಗುತ್ತದೆ. ಈ ಮುಟ್ಟು ಕರೆಕ್ಟ್ ಆಗಲಕ್ಕೆ ಈ ಒಂದು ಔಷಧಿಯದು ಒಂದು ವಿಡಿಯೋ ಮಾಡಲಾಗುತ್ತದೆ. ಎಲ್ಲ ಪ್ರೇಕ್ಷಕರು ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಎಷ್ಟೋ ಮಂದಿ ತಿಳಿಸ್ರಿ ಇದನ್ನು. ಎಷ್ಟೋ ಮಂದಿಗೆ ಒಂದು ಒಳ್ಳೆ ಕೆಲಸ ಮಾಡಿದಂಗೆ ಆಗುತ್ತೆ ಇದೆ. ವಿಡಿಯೋ ನೋಡ್ಕೇಸಿ ಅಲ್ಲಿಗೆ ಬಿಡಬಾರ್ರಿ, ಇನ್ನೊಬ್ರು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಇನ್ನೊಬ್ರಿಗೆ ತಿಳಿಸ್ರಿ, ಹಿಂಗಾದಂತ ಅವ್ರಿಗೆ ಯಾವ್ದಾರು ಅನುಕೂಲ ಆಗುತ್ತದೆ ಅಂತ ಹೇಳಲು ಇಷ್ಟಪಡ್ತಾ ಇದ್ದೀನಿ. ನಮಸ್ಕಾರ.